ಒಂದೇ ಸಮುದಾಯಕ್ಕೆ ಸೇರಿದಂತ ಜನ ಇವರು. ಅವ್ರ ಮನೆ ಹುಡುಗ ಆ ಮನೆ ಹುಡುಗಿ ಲವ್ ಮ್ಯಾರೇಜ್ ಮಾಡಿ ರಾತ್ರಿ ಓಡೋಗ್ಬಿಟ್ಟಿದ್ದಾರೆ. ಆ ಓಡೋದ್ಮೇಲೆ ಯಾರು ಪ ಬಲಾಢ್ಯ ಇದ್ದ ಕುಟುಂಬ, ಆ ಕುಟುಂಬದವರು ರಾತ್ರಿ ಅವ್ರ ಮನೆಗೆ ನುಗ್ತಾರೆ. ಅದು ಎಸ್ ಟಿ ಸಮುದಾಯಕ್ಕೆ ಸೇರಿದಂತ ಒಂದು ಕುಟುಂಬ. ಅದು ನುಗ್ಗಿ ಗಂಡನ್ಗೆ ಒಡೆದು ಹೆಂಡತಿ ತಾಲಿನೆಲ್ಲ ಕಿತ್ತಾಕಿ, ನಾನು ಆ ಪದನ ಹೇಳಕ್ ಹೇಳಕ್ಕಾಗಲ್ಲ, ಯಾಕಂದ್ರೆ ನಾನು ಪೊಲೀಸ್ ಸ್ಟೇಷನ್ಗೆ ಹೋದಾಗ ಅಲ್ಲಿನ ಎಸ್ ಪಿನ ಒಬ್ಬರನ್ನೇ ಕೂತರಿಸಿ ನಾನು ಕೇಳಿದೆ ಏನೇನ್ ನಡೀತು ಅಂತ ಹೇಳಿದೆ. ಅವನು ಹೇಳಿದ್ದ ಘಟನೆನ ನಾನು ಇಲ್ಲಿ ಹೇಳಕ್ಕಾಗಲ್ಲ. ಅರ್ಧ ಬಟ್ಟೆಗಳನ್ನ ತೆಗೆದಾಕ್ಬಿಟ್ಟಿರ್ತಾರೆ ಅಲ್ಲಿ, ಮನೆಯಿಂದ ಮನೆ ಒಳಗಡೆನೆ ಅರ್ಧ ಬಟ್ಟೆ ತೆಗೆದಾಕಿರ್ತಾರೆ. ಅಲ್ಲಿಂದ ಎಳ್ಕೊಂಬರ್ತಾರೆ ರಾತ್ರಿ, ಎಳ್ಕೊಂಡು ಬಂದು ಕಂಬ ಕಟ್ಟಾಕಕ್ ಮುಂಚೆ ಪೂರ್ತಿ ಆ ಮಹಿಳೆಯ ಮೇಲೆ ಒಂದೇ ಒಂದು ವಸ್ತ್ರನೂ ಇಲ್ಲದ ರೀತಿ ಕಂಬ ಕಟ್ಟಿ ಅವಮಾನ ಮಾಡೋ ರೀತಿ, ಆ ಮದ್ ಮಹಿಳೆ ಯಾವ ರೀತಿಯಲ್ಲಿ ಬದುಕಬೇಕು ಅರ್ಥ ಮಾಡ್ಕೊಬೇಕು ಅಧ್ಯಕ್ಷರೇ. ಕಟ್ಟಾಕಿ ಸುಮಾರು ಅರ್ಧ ಗಂಟೆ ಒಂದು ಗಂಟೆ ಕಾಲ ಹೊಡೆದಿದ್ದಾರೆ, ಇಡೀ ಹಳ್ಳಿ ಜನ ನೋಡೋ ರೀತಿ. ನಮ್ಮ ಪೊಲೀಸರು ಇಷ್ಟೆಲ್ಲ ಘಟನೆ ಆದ್ರೂ ಕೂಡ ಒಬ್ಬ ಇನ್ಫಾರ್ಮರ್ ಇಲ್ವಾ ಹಳ್ಳಿಯಲ್ಲಿ? ಒಬ್ಬ ನನ್ಗೆ ಗೊತ್ತಿರೋ ಪರಮೇಶ್ವರ್ಗೂ ಗೊತ್ತು, ನಮಗೂ ಗೊತ್ತು, ಅವ್ರು ಎರಡನೇ ಬಾರಿ ಆಗ್ತಾ ಇದ್ದಾರೆ, ಮೂರನೇ ಬಾರಿ. ಪ್ರತಿ ಹಳ್ಳಿಯಲ್ಲೂ ಯಾರನ್ನ ಒಬ್ರು ಇನ್ಫಾರ್ಮರ್ ಪೊಲೀಸರು ಇಟ್ಟೇ ಇರ್ತಿದ್ದರು. ಅದು ನ್ಯಾಚುರಲ್ ಆ ತರ. ಇಷ್ಟೆಲ್ಲ ಇಂಥ ಒಂದು ಇಪ್ಪತ್ತೊಂದನೇ ಶತಮಾನದಲ್ಲಿ ಒಬ್ಬ ದಲಿತ ಮಹಿಳೆಯನ್ನ ರಸ್ತೆಯಲ್ಲಿ ಬಟ್ಟೆ ಇಲ್ದಿರ ಕರ್ಕೊಂಬಂದು ರೋ ಕಟ್ಟಾಕಿ ಕಂಬಕ್ಕೆ ಹೊಡಿತಾರೆ ಅಂತ ಹೇಳಿದ್ರೆ ಏನು ಗೊತ್ತಾಗಲ್ಲ ಅಂತ ಹೇಳಿದ್ರೆ ನಮ್ಮ ಪೊಲೀಸರು ಏನ್ ಬದುಕಿದಾರ ಸತ್ತಿದಾರ ಅಂತ ಯಾರು ತಿಳ್ಕೊಬೇಕೀಗ? ಈ ಘಟನೆನ ಯಾರ ಮೇಲೆ ಆಪಾದನೆ ಮಾಡ್ತೀರ ನಾವು? ಅದಾದ ಮೇಲೆ ಪೊಲೀಸರು ನಿಧಾನವಾಗಿ ಬರೋದು. ಆಮೇಲೆ ಈ ಘಟನೆ ನಡೆದು ಆ ಸಿನಿಮಾದಲ್ಲಿ ಆಗ್ತೈತಲ್ಲ, ಸಿನಿಮಾದಲ್ಲಿ ಹಿಂದಿನ ಕಾಲದೆಲ್ಲ ಸಿನಿಮಾದಲ್ಲೂ ಹಂಗೆ ಎಲ್ಲ ಸಿನಿಮಾ ಮುಗ್ದೋಗಿ ಬಾಕ್ಸಿಂಗ್ ಎಲ್ಲ ಆಗಿ ಎಲ್ಲ ಆದ್ಮೇಲೆ ಕೊನೆಗೆ ಪೊಲೀಸರು ಬಂದು ನಿಂತ್ಕೊಳೋದು.
ಮಣಿ ಮಣಿಪುರನು ಹಂಗೆ ಆಗಿದ್ದಲ್ಲ.
ಏಯ್ ನಾಗೇಂದ್ರ, ಮಾತಾಡ್ಲಿ ಸುಮ್ಮನೆ
ಹೇಳಿ ಹೇಳಿ ಏನ್ ಏನ್ ಹೇಳಿ
ಮುಗಿಸ್ಲಿ.
ಆ ಅದಕ್ಕೆ ನಾನು ಹೇಳಿದ್ದೆ, ನಾನು ಗೃಹ ನೀವು ಅಲ್ಲಲ್ಲ ಒಂದ್ ನಿಮಿಷ, ನಾನು ಗೃಹ ಮಂತ್ರಿ, ಅವ್ರು ಮೂರ್ ಸರಿ ಅಂತ ಹೇಳಿದೆ. ನೀವೆಲ್ಲೋ ಇದ್ರೆ ಯಾವ್ದೋ ಜ್ಞಾನದಾಗ ಇದ್ದೀರ, ಬೆಳಗ್ಗೆ ಬೇಗ ಎಬ್ಬರ್ಸ್ಬಿಡ್ತಾರೆ, ಎದ್ದು ಬರಲ್ಲ, ನೀವು ಇವಾಗ ಬಂದಿದ್ದೀರಾ. ಆ ಆ ಹಾ, ಇಲಾಖೆಗೆ ಏನೋ ಅನುದಾನ ಸಿಕ್ಕಿಲ್ಲ ಅಂತ ಏನೋ ಕೋಪ ಮಾಡ್ಕೊಂಡು ಯಾರು ಅವಾಗ ನೀವಿದ್ರಲ್ಲ ವಿರೋಧ ಪಕ್ಷದ ಇದ್ದಾಗ, ನೀವು ವಿರೋಧ ಪಕ್ಷ ಇದ್ದಾಗ, ನಾ ಇದ್ದಾಗ ನಾ ಏನ್ ಕ್ರಮ ತೆಗೆದುಕೊಳ್ಬೇಕೋ ತಗೊಂಡಿದ್ದೀರಿ. ಈ ತರ ಘಟನೆ ಆದಾಗ ಏನೇನ್ ಆಗಿದೆಯೋ ನೋಡಿ, ರೆಕಾರ್ಡ್ಸ್ ತೆಗೆದು. ನಾನು ಹೇಳ್ತಾ ಇರೋದು, ನಿಮ್ ಸರ್ಕಾರ ಬಂದ್ಮೇಲೆ ಕಾನೂನು ಸುವ್ಯವಸ್ಥೆ ಪೂರ್ತಿ ಕುಸಿದೋಗಿದೆ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ ನಾನು. ಇದೊಂದೇ ಅಲ್ಲ, ಇನ್ನೂ ಹತ್ತಾರವೇ. ಇವತ್ತು ಈ ತರ ಬೆತ್ತಲೆ ಪ್ರಕರಣ ಆಗ್ತಾ ಇರುವಂತದ್ದು ಪದೇ ಪದೇ ಇವ್ರು ಹೇಳ್ತಾ ಇರ್ತಾರೆ, ಯಾವಾಗೂ ಜಾಸ್ತಿ ಹೇಳ್ತಾ ಇರ್ತೀರ ಫ್ರೀ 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 ಅಂತ. ಇದು ಆ ಫ್ರೀಯಾಗಿ ಸೇರಿಸ್ತೀರಾ? ಈ ಭಾಗ್ಯನೂ ಆ ಫ್ರೀಯಲ್ಲಿ ಬರ್ತೈತ? ಕೋರ್ಟ್ ಛೀಮಾರಿ ಹಾಕಿದೆ ಇದಕ್ಕೆ. ಕೋರ್ಟಲ್ಲಿ ಜಡ್ಜ್ ಕಣ್ಣೀರ್ ಹಾಕಿದ್ದಾರೆ ಅಂತ ನಾನು ಪತ್ರಿಕೆಯಲ್ಲಿ ಓದಿದ್ದೀನಿ ನಾನು. ಸರ್ಕಾರಕ್ಕೆ ಏನು ಕಣ್ಣೀರ್ ಬರ್ಲೇ ಇಲ್ಲಲ್ಲ, ಒಂದ್ ತೊಟ್ಟು ಕಣ್ಣೀರ್ ಬರ್ಲಿಲ್ಲ ಯಾರಿಗೂ ಸರ್ಕಾರಕ್ಕೆ, ಒಂದ್ ಹನಿನೂ ಬರ್ಲಿಲ್ಲ ಅದ್ರ ಬಗ್ಗೆ. ಯಾವಾಗ ಮಹಿಳಾ ಆಯೋಗ,
ಇದು ಒಂದ್ ಒಂದೇ ನಿಮಿಷ ತಾವು ಹೇಳಿದ್ರಿ ಅಲ್ಲ, ನಾನು ಡಿಸ್ಟರ್ಬ್ ಮಾಡೋದಿಲ್ಲ ನಿಮ್ಗೆ, ನಾನು ಹೇಳ್ತೀನಿ, ಒಂದು ಕರೆಕ್ಷನ್ ಮಾಡ್ಬೇಕಲ್ಲ.
ಸರ್ ನಾನು ಮಾತಾಡ್ಬಿಟ್ಟು ಇದು ಅಲ್ಲ, ಇದು ಇದು ಸಬ್ಜೆಕ್ಟ್ ಮುಗಿದ ತಕ್ಷಣ ಅಲ್ಲ, ಈ ಪೂರ್ತಿ ಸಬ್ಜೆಕ್ಟ್ ಬೇಡ, ಈ ಇದನ್ನ ಮುಗಿಸ್ಬಿಡ್ತೀನಿ, ಆಮೇಲೆ ಹೇಳಿ ಇನ್ನೊಂದು ಸಬ್ಜೆಕ್ಟ್ ಹೋಗ್ತೀನಿ.
ನನಗೆ ಘಟನೆ ಮಾನ್ಯ ಅಧ್ಯಕ್ಷರೇ ಅಲ್ಲ, ಇದಕ್ಕೊಂದೇ ಒಂದು ಕ್ಲಾರಿಫಿಕೇಶನ್ ಕೊಟ್ಬೋಣ, ಯಾಕೆಂದ್ರೆ ಸತ್ಯಕ್ಕೆ ದೂರವಾಗಿರೋ ಮಾತುಗಳು ಹೇಳ್ತಾ ಇದ್ದೀರಾ, ಅದಕ್ಕೋಸ್ಕರ ನಾನು ಸ್ವಲ್ಪ ಕರೆಕ್ಷನ್ ಮಾಡೋಣ ಅಂತ ಅಷ್ಟೇ. ನಾನು ಮಾನ್ಯ ಅಧ್ಯಕ್ಷರೇ, ಹಿಂದಿನ ರಾತ್ರಿ ಆ ಘಟನೆ ಆದ ತಕ್ಷಣ ನನಗೆ ಬೆಳಿಗ್ಗೆ ಮೆಸೇಜ್ ಬರುತ್ತೆ. ಬೆಳಿಗ್ಗೆ ತಕ್ಷಣ ನಾನೇ ಆ ಗ್ರಾಮಕ್ಕೆ ಹೋಗಿದ್ದೇನೆ. ಅಷ್ಟುವರೆಗಾಗ್ಲೇ ನಮ್ಮ ಪೊಲೀಸ್ನವರು ಅವ್ರನ್ನ ರಾತ್ರಿನೇನೆ ಅವರಿಗೆ ಕರೆ ಬಂದು ತಕ್ಷಣ ಅವ್ರು ಹೋಗಿ ಅವ್ರನ್ನ ರೆಸ್ಕ್ಯೂ ಮಾಡಿ ಕರ್ಕೊಂಡು ಬಂದು ಆಸ್ಪತ್ರೆಗೆ ಸೇರಿಸಿ ಏನ್ ಕ್ರಮ ತಗೋಬೇಕು ತಕ್ಷಣ ಆರು ಜನ ಅರೆಸ್ಟ್ ಮಾಡಿದ್ದಾರೆ. ಅವತ್ತೇ ರಾತ್ರಿನೇ ಅರೆಸ್ಟ್ ಮಾಡಿದ್ದಾರೆ. ಆಮೇಲೆ ಕೆಲವರು ಓಡೋಗಿದ್ರು, ಅವ್ರನ್ನ ನೆಕ್ಸ್ಟ್ ಡೇ ಇಪ್ಪತ್ನಾಲ್ಕು ಗಂಟೆ ಒಳಗೆ ಅರೆಸ್ಟ್ ಮಾಡಿದ್ರು. ನಾನು ಅಲ್ಲಿ ಬೆಳಿಗ್ಗೆ ಒಂಬತ್ತು ಗಂಟೆಗೆ ನಾನು ಹೋಗಿದ್ದೇನೆ. ಹೋಗಿ ಆ ಊರಿನಲ್ಲಿ ಆ ಮನೆಗೆ ಹೋಗಿ ಮತ್ತು ಅಲ್ಲಿ ಎಲ್ಲ ಹೋಗಿ ಆ ಆ ಹೆಣ್ಮಗಳನ್ನ ಆಸ್ಪತ್ರೆಗೆ ಭೇಟಿ ಮಾಡಿ ಅವರಿಗೆ ಸಾಂತ್ವನ ಹೇಳಿ ಧೈರ್ಯ ಕೊಟ್ಟು ನಾವಿದ್ದೇವೆ ಅಂತ ಹೇಳಿ ಎಲ್ಲ ಬಂದಿದ್ದೇನೆ. ಸರ್ಕಾರ ಏನು ಮಾಡ್ಲಿಲ್ಲ, ಕಣ್ಣು ಮುಚ್ಕೊಂಡಿತ್ತು, ಯಾರೂ ಹೋಗ್ಲಿಲ್ಲ, ಯಾರೂ ಬರ್ಲಿಲ್ಲ ಅಂತ ಹೇಳಿ ತಾವು ಹೇಳ್ಬಿಟ್ರೆ ಹೇಳಿ, ನೀವು ಘಟನೆ ನಡೆದಿದ್ದು ಕ್ರಮ ತಗೊಂಡಿಲ್ಲ ಅದ್ ಮತ್ತೊಂದು ಹೇಳಿ, ಆದ್ರೆ ಸತ್ಯನೂ ಕೂಡ ಹೇಳ್ಬೇಕಲ್ಲ ಸ್ವಲ್ಪ.
ಸತ್ಯ ಇದ್ರೆ ಹೇಳಿ ಹೇಳ್ತಾ ಇದ್ದೆ, ಅಲ್ಲಿ ಏನು ಸತ್ಯನೇ ಇರ್ಲಿಲ್ಲ.
ಅಲ್ಲ, ನಾನು ನಾನು ಹೋಗಿದ್ದು ಸತ್ಯ ಅಲ್ವಾ?
ರಾವಣ ರಾಜ್ಯ ಅದು, ರಾವಣ ರಾಜ್ಯ ಅದು.
ನಾನು ಹೋಗಿದ್ದು ಸತ್ಯ ಅಲ್ವಾ?
ಅಲ್ಲ ಅಲ್ಲಲ್ಲ ನೀವು
ಅದಾದ್ಮೇಲೆ ಇದನ್ನೇ ಇದನ್ನೇ ನಾನು ಸದನದಲ್ಲಿ ಹೇಳಿದ್ದೇನೆ, ಉತ್ತರ ಕೊಟ್ಟಿದ್ದೇನೆ.
ಅಲ್ಲಲ್ಲ ಅದ ಅದ ನಾವು ನೀನ್ ಹೋಗಿರೋ ನೀವು ಹೋಗಿರೋದು ನಾನು ಹೇಳ್ತಾ ಇದ್ದೆ, ನೀವು ಅಷ್ಟರಲ್ಲೇ ಮಾತಾಡ್ತೀನಿ ಅಂದ್ರೆ ನೀವು ನೀವು ನಿಂತಾಗ ನಾವು ಬಿಡ್ಬೇಕಲ್ಲ.
ಸದ ಅಲ್ಲ, ಮೊದಲೇ ತಪ್ಪಿಟ್ರಲ್ಲ ನೀವು, ಮೊದಲೇ ಅಲ್ಲಲ್ಲ ಫಸ್ಟೇ ತಪ್ಪಿಟ್ರಲ್ಲ, ಅದು ಸರಿ ಮಾಡೋಣ ಅಂತ. ದಾರಿ ತಪ್ಪಿಟ್ರೆ ಎಲ್ಲೋ ಹೋಗ್ಬಿಡುತ್ತೆ.
ಇಲ್ಲ, ದಾ ದಾರಿ ತಪ್ಪಿರೋದು ನಿಮ್ ಪೊಲೀಸ್ ಇಲಾಖೆ, ನಾವೆಲ್ಲ ದಾರಿ ತಪ್ಪಿರೋದು ನಿಮ್ ಪೊಲೀಸ್
ಇಲ್ಲ ಇಲ್ಲ ಇಲ್ಲ, ಪೊಲೀಸ್ ಪೊಲೀಸ್ ಇಲಾಖೆ ಯಾವತ್ತು ನಿಮ್ಗೂ ಗೊತ್ತಿದೆ, ಅವ್ರು ಯಾವತ್ತು ದಾರಿ ತಪ್ಪೋದಿಲ್ಲ, ನೀವು ತಪ್ಪಿಸ್ತಾರೆ ಅಷ್ಟೇ.
ಅಲ್ಲ. ಇಲ್ಲ ಅಲ್ಲ ಅಲ್ಲ
ಇಲ್ಲ ಇಲ್ಲ ಇಲ್ಲ, ನಾವು ಅಷ್ಟು ಸುಲಭನಾಗ ಆಗೋದಿಲ್ಲ ಸುನಿಲ್.
ಸರ್, ಅವ್ರನ್ನ ಯಾರು ಬಿಡಲ್ಲ. ಅವರು ಎಂತೆಂತ ಘಟಾನುಘಟಿಗಳನ್ನ ದಾರಿ ತಪ್ಪಿಸವ್ರೆ, ನಿಮ್ಮನ್ನ ನಾ ಬಿಡ್ತಾರ ನಮ್ಮನ್ನ? ಅಲ್ಲಲ್ಲ, ಮೂರ್ ದಿನ ನೋಡಿ ಅಲ್ಲಿ ಅಧಿವೇಶನ ನಡೀತಾ ಇದೆ, ಮುಖ್ಯಮಂತ್ರಿ ಇದ್ದಾರೆ, ಎಲ್ಲರೂ ಇದ್ದಾರೆ, ಆಚೆ ಬರ್ಲೇ ಇಲ್ಲ ಇಶ್ಯೂ, ಬರ್ಲೇ ಇಲ್ಲ ಇಶ್ಯೂ. ನೀವ್ ಹೋಗಿದ್ದು ಇಶ್ಯೂ ಬರ್ಲಿಲ್ಲ, ನೀವ್ ಹೋಗಿದ್ದು ಇಶ್ಯೂ ಆಗ್ಲಿಲ್ಲ ಅಲ್ಲಿ.
ಅರೆಸ್ಟ್ ಆಗಿದೆಯಲ್ರಿ.
ನಾನು ಅದನ್ನು ಹೇಳ್ತೀನಿ, ಈಗಾಗಲೇ ತನಿಖೆ ಮಾಡಿ ಹದಿಮೂರು ಜನನ ಬಂಧಿಸಿದ್ದಾರೆ ಬಂಧಿಸಿದ್ದಾರೆ. ಅಲ್ಲಿಗೆ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಅವರು ಹೋಗಿದ್ದಾರೆ. ಹೋದ್ಮೇಲೆ ಎಲ್ಲ ಪ್ರಕ್ರಿಯೆ ಶುರುವಾಗಿದ್ದು. ಅವ್ರು ಹೋಗಕ್ ಮುಂಚೆ ಏನೂ ಇರಲಿಲ್ಲ. ಹೋದ್ಮೇಲೆ ಅವ್ರಿಗೆ ಜಮೀನ್ ಕೊಡೋದು, ಅವ್ರಿಗೆ ಸೇಫ್ಟಿ ಕೊಡುವಂಥದ್ದು ಎಲ್ಲ ಹೋದ್ಮೇಲೆ ಆಗಿರೋದು ಎಲ್ಲ. ಅದಕ್ ಮುಂಚೆ ಯಾರು ಹೋಗಿಲ್ಲ, ಅಲ್ಲಿ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಹೋಗಿಲ್ಲ. ನಾನು ಹೇಳೋದು,
ಮಿನಿಸ್ಟರ್ ಹೋಗಿ ಅಲ್ಲಿ ಭೇಟಿ ಕೊಟ್ಟು ಬಂದಿದ್ರು ಅಲ್ಲಿಗೆ. ನಾನು ಇಲಾಖೆ ಸಚಿವನಾಗಿ ನಾನು ಹೋಗಿದ್ದೆ.
ಯಾವಾಗ ಹೋಗಿದ್ದೆ ಅಣ್ಣ?
ಇಲ್ಲ, ಅವತ್ತೇ ಬೆಳಿಗ್ಗೆನೆ ಹೋಗಿದ್ವಿ ನಾವು ಅಲ್ಲಿಗೆ, ಬೆಳಿಗ್ಗೆನೆ ಹೋಗಿದ್ವಿ, ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಸಮೇತ ಹೋಗಿದ್ವಿ. ನಾನು ಹೋಗಿದ್ದೆ ಇಲಾಖೆ ಸಚಿವನಾಗಿ, ನಾನು ಹೋಗಿ ಬಂದೆ ಅಲ್ಲಿಗೆ. ಮ- ಗೃಹ ಮಂತ್ರಿಗಳ ಬೆಳಗಾವಿ, ಹೌದು.
ನೀವು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಬೆಳಗಾವಿ,
ಅಲ್ಲಲ್ಲ, ಸತೀಶ್ ಅವರು ಕೂಡ ಬೆಳ- ಬೆಳಗಾವಿ, ಹೌದು.
Belagavi district minister. ನಾನು ಹೇಳಿದ್ದು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ನಿನ್ನಲ್ಲಪ್ಪ, ನಿನ್ ಮೇಲೆ ಕಂಪ್ಲೇಂಟ್ ಅಲ್ಲ.
ಅಲ್ಲಲ್ಲ ಅಲ್ಲ, ಬೆಳ ಬೆಳಗಾವಿ ಸಚ ಬೆಳಗಾವಿ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಹೋದ್ರು.
ಇಲ್ಲ, ಜಿಲ್ಲಾ ಉಸ್ತುವಾರಿ ಜೊತೆ ನಾ ಹೋಗಿ ಬಂದಿದ್ದೀನಿ ಅಂತ ಹೇಳ್ತಾ ಇದಾರೆ ಅವ್ರು ಅಷ್ಟೇ.
ಅದಾದ್ಮೇಲೆ ಇಲಾಖೆ ಸಚಿವನಾಗಿ ನಾನು ಹೋಗಿ ಬಂದಿನಿ ಅಲ್ಲಿಗೆ.
ಜಿಲ್ಲಾ ಉಸ್ತುವಾರಿ ಸಚಿವರ ಜೊತೆ ನಾನು ಹೋಗಿ
ಆಯ್ತು.
ಹಾ.
ಬಂದಿದ್ದೀನಿ ಅಂತ ಹೇಳ್ತಾ ಇದ್ದಾರೆ.
ನನ್ಗನ್ಸೋಂಥದ್ದು ಇಲ್ಲಿ ವ್ಯವಸ್ಥೆಯ ಕನ್ನಡಿ, ಅಲ್ಲಿನ ವ್ಯವಸ್ಥೆ ಒಂದು ಘಟನೆ ಒಂದು ಕನ್ನಡಿ ಹಿಡಿಯೋ ರೀತಿ ಇದೆ ಇವತ್ತು. ಸರ್ಕಾರದ ನಡೆಗೆ ಇದೊಂದು ಕನ್ನಡಿ. ಈ ತರ ಘಟನೆ ಸರ್ಕಾರ ಹೇಗೆ ನಡೀತಾ ಇದೆ ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್ ಅನ್ನ ನಾನು ಕೊಟ್ಟಿದ್ದೀನಿ.